ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ದುರ್ಯೋಧನನು ದ್ರೌಪದಿಗೆ ತನ್ನ ತೊಡೆಯನ್ನು ತಟ್ಟಿ ತೋರಿಸಲು ಭೀಮನು ಆ ತೊಡೆಯನ್ನು ಮುರಿಯುವುದಾಗಿ ಪ್ರತಿಜ್ಞೆ ಮಾಡಿದುದು. ಅರ್ಜುನಾದಿಗಳು ಕರ್ಣಾದಿಗಳನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿದುದು. ದ್ರೌಪದಿಯು ದುರ್ಯೋಧನನಿಗೆ ಶಾಪ ಕೊಡಲು ಅಂತರಿಕ್ಷದಿಂದ ಪುಷ್ಪವೃಷ್ಟಿಯಾದುದು ಎಂಬ 92ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಹೀಗೆ ದೈನ್ಯದಿಂದ ಕುರರ ಪಕ್ಷಿಯಂತೆ ವಿಧ ವಿಧವಾಗಿ ಗೋಳಿಡುತ್ತಿರುವ ಆ ದ್ರೌಪದಿಯ ಮಾತನ್ನು ಕೇಳಿಯೂ ಆ ಸಭೆಯಲ್ಲಿದ್ದ ರಾಜರೆಲ್ಲರೂ ರಾಜರಲ್ಲಿ ಯಾರೊಬ್ಬರಾದರೂ ಸರಿ ಎಂದಾಗಲಿ ತಪ್ಪೆಂದಾಗಲಿ ಹೇಳದೆ ದುರ್ಯೋಧನನಿಗೆ ಹೆದರಿ ಮೌನದಿಂದಿದ್ದರು. ಹೀಗೆ ಆ ರಾಜಸಭೆಯೆಲ್ಲವೂ ಬಾಯಿ ತೆರೆಯದೆ ಸುಮ್ಮನಿರುವುದನ್ನು ನೋಡಿ ದುರ್ಯೋಧನನಿಗೆ ಮತ್ತಷ್ಟು ಉತ್ಸಾಹವು ಹೆಚ್ಚಿತು. ದುಃಖಿತೆಯಾದ ದ್ರೌಪದಿಯ ಕಡೆಗೆ ನೋಡಿ ನಗುತ್ತಾ ದುರ್ಯೋಧನನು, ಎಲೆ ಯಾಜ್ಞಸೇನಿ, ನಿನ್ನ ಪ್ರಶ್ನೆಗಳನ್ನು ಕೇಳಿದೆವು. ನೀನು ಒಳ್ಳೆ ಧೈರ್ಯವುಳ್ಳವಳೆಂದು ತಿಳಿಯಿತು. ನಿನ್ನ ಧರ್ಮ ಧರ್ಮದ ತೀರ್ಮಾನಗಳೆಲ್ಲ ನಿನ್ನ ಪತಿಗಳಾದ ಭೀಮಾರ್ಜುನ ನಕುಲ ಸಹದೇವರಿಗೆ ಇರಲಿ. ನಿನ್ನ ವಿಷಯದಲ್ಲಿ ಯುಧಿಷ್ಠಿರನಿಗೆ ಸ್ವಾತಂತ್ರ್ಯ ಉಂಟೆ? ಎಷ್ಟಾದರೂ ಈಗ ಯುಧಿಷ್ಠಿರ ದುರ್ಯೋಧನನ ದಾಸನಲ್ಲವೇ? ನಿನ್ನ ವಿಷಯದಲ್ಲಿ ಯುಧಿಷ್ಠಿರನಿಗೆ ಸ್ವಾತಂತ್ರ್ಯ ಉಂಟೆ ಇಲ್ಲವೇ ಎಂಬುದನ್ನು ಇಲ್ಲಿನ ಸಜ್ಜನರ ಮುಂದೆ ಇವರೇ ಸಕಾರಣವಾಗಿ ನಿರೂಪಿಸಿ ಹೇಳಲಿ. ಇವರು ನಾಲ್ವರು ಏಕವಾಕ್ಯದಿಂದ ಧರ್ಮರಾಜನನ್ನು ಅಸತ್ಯವಾದಿಯನ್ನಾಗಿ ಮಾಡಿದರೆ ಒಡನೆಯೇ ನೀನು ದಾಸ್ಯದಿಂದ ಬಿಡಿಸಲ್ಪಡುವೆ. ಹಾಗಿಲ್ಲವೇ ಈ ಧರ್ಮರಾಜನೇ ಇದರ ನಿರ್ಣಯವನ್ನು ಹೇಳಿದರೂ ನನಗೆ ಸಮ್ಮತವೇ. ಇವನು ಧರ್ಮದಲ್ಲಿಯೇ ನೆಲೆಗೊಂಡವನೆಂದು, ಇಂದ್ರ ಸಮಾನನೆಂದು, ಮಹಾತ್ಮನೆಂದು ಹೆಸರುಗೊಂಡವನು. ನಿನ್ನ ಮೇಲೆ ಅವನಿಗೆ ಅಧಿಕಾರ ಉಂಟೇ ಇಲ್ಲವೇ ಎಂಬುದನ್ನು ಅವನಾದರೂ ಹೇಳಲಿ. ಅವನು ಹೇಳಿದುದಕ್ಕೆ ನಾನು ಸಮ್ಮತಿಸುವೆನು. ಅವನು ಹೇಳಿದಂತೆ ನೀನು ದಾಸ್ಯವನ್ನು ಸ್ವಾತಂತ್ರ್ಯವನ್ನು ಪಡೆಯುವವಳಾಗು. ಎಲೆ ದ್ರೌಪದಿ, ಈ ಸಭೆಯಲ್ಲಿ ಕೌರವರೆಲ್ಲರೂ ನಿನ್ನ ಕಷ್ಟಗಳನ್ನು ನೋಡಿಯೂ ಬಾಯೆತ್ತದೆ ಸುಮ್ಮನಿರುವನದೇಕೆಂದು ಬಲ್ಲೆಯ? ನಿನ್ನ ಪತಿಗಳು ಅಲ್ಪ ಭಾಗ್ಯರೆಂಬುದನ್ನು, ಅವರಿಗೆ ಸ್ವಾತಂತ್ರ್ಯವೇನು ಇಲ್ಲವೆಂಬುದನ್ನು ಇವರು ಚೆನ್ನಾಗಿ ಬಲ್ಲರು. ಅದರಿಂದಲೂ ಸುಮ್ಮನಿರುವರು ಎಂದನು. ಆಗ ಕೌರವನ ಕಡೆಯವರೆಲ್ಲರೂ ಭಲೆ ಭಲೆ ಎಂದು ದುರ್ಯೋಧನನ ಮಾತಿಗೆ ಮೆಚ್ಚಿ ಕೂಗುತ್ತಾ ಸಂತೋಷದಿಂದ ತಮ್ಮ ಉತ್ತರೀಯಗಳನ್ನು ಮೇಲೆ ಹಾರಿಸುತ್ತಿದ್ದರು. ಮತ್ತೊಂದು ಕಡೆಯಲ್ಲಿ ಹಾ ಹಾ ಎಂಬ ಆರ್ತಧ್ವನಿಯು ಹೊರಟಿತು. ಎಲ್ಲರೂ ಯುಧಿಷ್ಠಿರನು ಏನು ಉತ್ತರವನ್ನು ಹೇಳುವನು ಎಂದು ಅವನ ಮುಖವನ್ನೇ ನೋಡುತ್ತಿದ್ದರು.
ಕೆಲವರು ಭೀಮಾರ್ಜುನರಾಗಲಿ ನಕುಲ ಸಹದೇವರಾಗಲಿ ಏನು ಹೇಳುವರು ಎಂದು ಕುತೂಹಲದಿಂದ ಬಗ್ಗಿ ಬಗ್ಗಿ ನೋಡುತ್ತಿದ್ದರು. ಈ ಗದ್ದಲವೆಲ್ಲವೂ ಅಡಗಿದ ಮೇಲೆ ಭೀಮನು ಚಂದನಾನುಲೇಪಿತವಾದ ತನ್ನ ಸುಂದರವಾದ ತೋಳನ್ನು ಮೇಲಕ್ಕೆತ್ತಿ ಗಟ್ಟಿಯಾಗಿ, ಎಲೈ ಸಭಾಸದರೇ, ನಮ್ಮೆಲ್ಲರಿಗೂ ಜ್ಯೇಷ್ಠನಾದ ಧರ್ಮರಾಜನು ನಮಗೆ ಪ್ರಭುವಾಗಿಲ್ಲದಿದ್ದ ಪಕ್ಷದಲ್ಲಿ ನಾವು ಇದುವರೆಗೆ ಈ ಕೌರವ ವಂಶವನ್ನೇ ಉಳಿಸುತ್ತಿರಲಿಲ್ಲ. ನಮ್ಮ ಪುಣ್ಯಕ್ಕೂ ತಪಸ್ಸಿಗೂ ಪ್ರಾಣಗಳಿಗೂ ಈತನೇ ಪ್ರಭು. ಅವನು ತನ್ನನ್ನು ಸೋತ ಹಾಗೆ ತಿಳಿದರೆ ಆಗ ನಾವು ಸೋತವರೇ, ಇದು ನಿಶ್ಚಯವು. ಹಾಗಿಲ್ಲದಿದ್ದ ಪಕ್ಷದಲ್ಲಿ ಈ ಪಾಂಚಾಲೆಯ ತುರುಬಿಗೆ ಕೈ ಎಕ್ಕಿದ ಮೇಲೆ ಭೂಮಿಯಲ್ಲಿ ಕಾಲಿಟ್ಟು ನಡೆಯುವ ಯಾವ ಮನುಷ್ಯನು ತಾನೇ ನಮ್ಮ ಕೈಯಿಂದ ಬದುಕಿ ಹೋಗುವನು? ಎಲೈ ರಾಜರೇ, ಕೋಟೆಯ ಬಾಗಿಲ ಅಗುಳಿಯಂತೆ ದುಂಡೆಗೆ ಉಬ್ಬಿ ನೀಡಿದ ಈ ನನ್ನ ತೋಳುಗಳನ್ನು ನೋಡಿರಿ. ಈ ಎರಡು ತೋಳುಗಳ ನಡುವೆ ಸಿಕ್ಕಿಬಿದ್ದ ಮೇಲೆ ಇಂದ್ರನಾದರೂ ತಪ್ಪಿಸಿಕೊಂಡು ಹೋಗಲಾರನು. ನಾನು ಧರ್ಮಪಾಶಕ್ಕೆ ಕಟ್ಟು ಬಿದ್ದಿರುವುದರಿಂದಲೂ ಅಣ್ಣನಲ್ಲಿ ಗೌರವದಿಂದಲೂ ನನ್ನ ತಮ್ಮನಾದ ಅರ್ಜುನನು ತಡೆಯುವುದರಿಂದಲೂ ಈ ಸಂಕಟಕ್ಕೆ ಒಳಗಾಗಿಯೂ ಸುಮ್ಮನಿರುವೆನು. ಈ ಧರ್ಮರಾಜನು ಮಾತ್ರ ಈಗ ಅನುಮತಿಯನ್ನು ಕೊಟ್ಟರೆ ಸಾಕು, ಸಿಂಹವು ಅಲ್ಪ ಮೃಗಗಳನ್ನು ಹೇಗೋ ಹಾಗೆ ಪಾಪಿಗಳಾದ ಈ ಕೌರವರನ್ನೆಲ್ಲ ಈಗಲೇ ನನ್ನ ಅಂಗೈಗಳಿಂದಲೇ ಅರೆದು ಬಿಡುತ್ತಿದ್ದೆನು ಎಂದನು. ಆಗ ಭೀಷ್ಮನು, ದ್ರೋಣನು, ವಿದುರನು ಆ ಭೀಮನನ್ನು ನೋಡಿ, ಭೀಮಸೇನ, ನೀನು ಹೇಳಿದುದೆಲ್ಲವೂ ನಿನಗೆ ಸಾಧ್ಯವೇ? ಆದರೂ ನೀನು ಈಗ ದುಡುಕಬಾರದು ಎಂದನು. ಆಮೇಲೆ ದುರ್ಯೋಧನನ ಪಕ್ಕದಲ್ಲಿದ್ದ ಕರ್ಣನು ದ್ರೌಪದಿಯನ್ನು ನೋಡಿ, ದ್ರೌಪದಿ, ಯಜಮಾನನ ಕೈ ಕೆಳಗಿನ ಸೇವಕರು, ತಂದೆಯ ಕೈ ಕೆಳಗಿನ ಮಗನು, ಪುರುಷನು ಕೈ ಹಿಡಿದ ಹೆಂಗಸು, ಈ ಮೂವರು ತಮಗೆ ಸ್ವಾತಂತ್ರ್ಯವಿಲ್ಲದವರು, ಯಾವ ಸ್ವತ್ತಿಗೂ ಅಧಿಕಾರವಿಲ್ಲದವರು. ದಾಸ್ಯದಲ್ಲಿ ಸಿಕ್ಕಿ ಮೊದಲೇ ತಮ್ಮ ಸ್ವಾತಂತ್ರ್ಯವನ್ನು ಕಳೆದುಕೊಂಡ ದಾಸರಿಗೆ ನೀನು ಪತ್ನಿಯಾಗಿರುವೆ. ದಾಸನ ಧನಕ್ಕೆಲ್ಲ ಅವನ ಯಜಮಾನನಿಗೆ ಅಧಿಕಾರವು. ಆದುದರಿಂದ ಈಗ ನಿನಗೆ ಈ ದುರ್ಯೋಧನನು ಹೊರತು ಬೇರೆ ನಾಥರಿಲ್ಲ. ನೀನು ಒಳಗೆ ಹೋಗಿ ದುರ್ಯೋಧನನ ದಾಸಿಯರೊಡನೆ ಸೇರಿ ಕೆಲಸ ಮಾಡು. ಈಗ ಇದೇ ನಿನ್ನ ಕರ್ತವ್ಯವು. ನೀನು ಅಲ್ಲಿ ಮಾಡಬೇಕಾದ ಕೆಲಸವೇನೆಂಬುದನ್ನು ಕುರಿತು ಆಮೇಲೆ ನಿರ್ಣಯಿಸುವೆವು. ಈಗ ನಿನಗೆ ಧೃತರಾಷ್ಟ್ರ ಪುತ್ರರೇ ನಿಯಾಮಕರಲ್ಲದೆ ಪಾಂಡವರಲ್ಲ. ಇನ್ನು ಮೇಲಾದರೂ ನೀನು ಯಾವನನ್ನು ವರಿಸಿದರೆ ಹೀಗೆ ಜೂಜಾಟದಲ್ಲಿ ಪಂಥಕ್ಕೊಡ್ಡಿ ನಿನಗೆ ದಾಸ್ಯವನ್ನು ಉಂಟು ಮಾಡುವುದಿಲ್ಲವೋ ಅಂತಹ ಬೇರೆ ಯಾವನನ್ನಾದರೂ ಹುಡುಕಿ ನಿನ್ನ ಪತಿಯನ್ನಾಗಿ ವರಿಸು. ನಿನ್ನ ಮೇಲೆ ನಿನ್ನ ಪತಿಗಳಿಗೆ ಅಧಿಕಾರವು ತಪ್ಪಿ ಹೋಯಿತು. ಇನ್ನು ನಿನಗೆ ಪತಿಗಳಿಲ್ಲ.
ದಾಸಿಯಾದವಳು ತನ್ನ ಇಷ್ಟ ಬಂದ ಪುರುಷನನ್ನು ಇಟ್ಟುಕೊಳ್ಳುವುದರಲ್ಲಿ ತಪ್ಪಿಲ್ಲ. ಇದನ್ನು ಚೆನ್ನಾಗಿ ತಿಳಿದುಕೋ. ಯಾಜ್ಞಸೇನಿ, ನಿನ್ನ ಪತಿಗಳೈವರು ಸೋತಿರುವರು, ನೀನು ದಾಸಿಯಾದೆ. ಪರಾಜಿತರಾದ ನಿನ್ನ ಪತಿಗಳು ಇನ್ನು ಮೇಲೆ ನಿನ್ನ ಭಾಗಕ್ಕೆ ಇಲ್ಲವೆಂದೇ ತಿಳಿ. ಪಾಂಚಾಲ ಪುತ್ರಿಯಾದ ನಿನ್ನನ್ನು ಸಭಾಮಧ್ಯ ಕೆಳೆದು ಜೂಜಿಗೆ ಪಂಥವಾಗಿಟ್ಟ ಧರ್ಮರಾಜನು ತನ್ನ ಜನ್ಮದ ಪ್ರಯೋಜನವನ್ನು, ಪರಾಕ್ರಮವನ್ನು, ಪೌರುಷವನ್ನು ತಿಳಿಯಲಾರನೇನು ಎಂದನು. ಭೀಮ ಜಯ ಜನಮೇಜಯ ರಾಜ, ಭೀಮನಿಗೆ ಈ ಮಾತುಗಳು ದುಸ್ಸಹವಾದವು. ಧರ್ಮ ಪಾಶಕ್ಕೆ ಕಟ್ಟುಬಿದ್ದು ಅಣ್ಣನನ್ನೇ ಅನುಸರಿಸುವ ಸ್ವಭಾವವುಳ್ಳ ಆತನು ಕರ್ಣನನ್ನು ಕಣ್ಣುಗಳಿಂದಲೇ ದಹಿಸಿಬಿಡುವಂತೆ ನೋಡುತ್ತಾ ದೊಡ್ಡದಾಗಿ ನಿಟ್ಟುಸಿರನ್ನು ಬಿಟ್ಟು ಧರ್ಮರಾಜನ ಕಡೆಗೆ ತಿರುಗಿ, ಅಣ್ಣ, ನಾನು ಈ ಸೂತ ಕುಲದವನ ಮೇಲೆ ಕೋಪಿಸಿ ಫಲವಿಲ್ಲ. ನಾವು ದಾಸರಾದ ಮೇಲೆ ದಾಸವೃತ್ತಿಯನ್ನೇ ಅನುಸರಿಸಬೇಕು. ಈ ದ್ರೌಪದಿಯನ್ನು ನೀನು ಪಂಥಕ್ಕೊಡ್ಡಿದುದರಿಂದಲೇ ಇವರು ನಮ್ಮನ್ನು ಕುರಿತು ಇಂತಹ ಹೀನ ವಾಕ್ಯಗಳನ್ನಾಡುತ್ತಿರುವರು ಎಂದನು. ಈ ಭೀಮನ ಮಾತುಗಳು ದುರ್ಯೋಧನನಿಗೆ ಮತ್ತಷ್ಟು ಉತ್ತೇಜಕವಾಯಿತು. ಈ ಮಾತುಗಳನ್ನೆಲ್ಲ ಕೇಳಿಕೊಂಡು ಪ್ರಜ್ಞೆಯಿಲ್ಲದವನಂತೆ ಕುಳಿತಿದ್ದ ಧರ್ಮರಾಜನನ್ನು ನೋಡಿ ದುರ್ಯೋಧನನು, ಯುಧಿಷ್ಠಿರ, ನಿನ್ನ ನಾಲ್ವರು ತಮ್ಮಂದಿರು ನಿನ್ನ ತೀರ್ಮಾನಕ್ಕಾಗಿ ಎದುರು ನೋಡುತ್ತಿರುವರು. ಈಗಿನ ಪ್ರಶ್ನೆಗೆ ನೀನು ಏನು ಉತ್ತರವನ್ನು ಹೇಳುವೆಯೋ ಹೇಳು. ದ್ರೌಪದಿಯು ಆಟದಲ್ಲಿ ನಿನ್ನಿಂದ ಜಯಿಸಲ್ಪಟ್ಟವಳೇ ಇಲ್ಲವೇ ಎಂಬುದನ್ನು ತಿಳಿಸಿಬಿಡು. ಇಲ್ಲವೆಂದು ನಿನಗೆ ತೋರಿದರೆ ಅದನ್ನಾದರೂ ಬಾಯಿ ಬಿಟ್ಟು ಹೇಳಿಬಿಡು ಎಂದನು. ಓ ಜನಮೇಜಯ ರಾಜ, ಐಶ್ವರ್ಯ ಮದದಿಂದ ಕೊಬ್ಬಿ ಬುದ್ಧಿಗೆಟ್ಟ ಆ ದುರ್ಯೋಧನನು ಇಷ್ಟು ಮಾತ್ರವೇ ಹೇಳಿ ದ್ರೌಪದಿಯ ಕಡೆಗೆ ತಿರುಗಿ ಅವಳನ್ನು ನೋಡಿ ನಕ್ಕನು ಮತ್ತು ಭೀಮನನ್ನು ಹೀಗಳೆಯುವುದಕ್ಕೆ ಇದೇ ತಕ್ಕ ಸಮಯವೆಂದು ಕರ್ಣನೊಡನೆ ಸರಸವಾಡುತ್ತಾ ತನ್ನ ತೊಡೆಯ ಮೇಲಿನ ಬಟ್ಟೆಯನ್ನು ಒಸರಿಸಿ ಬಾಳೆಯ ಕಂಬಕ್ಕೂ ಆನೆಯ ಸೊಂಡಿಲಿಗೂ ಸಮಾನವಾಗಿ ವಜ್ರದಂತೆ ದೃಢವಾದ ತನ್ನ ಎಡ ತೊಡೆಯನ್ನು ಕೈಯಿಂದ ತಟ್ಟಿ ದ್ರೌಪದಿಗೆ ತೋರಿಸುತ್ತಾ ಅವಳನ್ನು ನೋಡಿ ನಗುತ್ತಿದ್ದನು. ಇದನ್ನು ನೋಡಿ ಭೀಮನಿಗೆ ದುಸ್ಸಹವಾದ ಕೋಪದಿಂದ ಕಣ್ಣುಗಳು ಕೆರಳಿದವು. ಆಗ ಅವನು ಆ ಸಭೆಯವರೆಲ್ಲರೂ ಕೇಳುತ್ತಿರುವ ಹಾಗೆ ಗಟ್ಟಿಯಾಗಿ ಕೂಗಿ, ಎಲಾ ದುರಾತ್ಮ ದುರ್ಯೋಧನ, ನಿನ್ನ ಇದೇ ತೊಡೆಯನ್ನು ವೃಕೋದರನು, ಅಂದರೆ ನಾನು ಯುದ್ಧದಲ್ಲಿ ಗದೆಯಿಂದ ಮುರಿಯದಿದ್ದರೆ ಅವನಿಗೆ ಸತ್ತ ಮೇಲೆಯೂ ಪಿತೃಗಳೊಡನೆ ಸಾಲೋಕ್ಯವು ಲಭಿಸದಿರಲಿ ಎಂದನು. ಆಗ ಕೋಪಾವೇಶದಲ್ಲಿದ್ದ ಭೀಮನ ಶರೀರದಿಂದ ಕಾಡುಗಿಚ್ಚಿನಿಂದ ಉರಿಯುವ ಮರದ ಪಟ್ಟಡಗಳಿಂದ ಬೆಂಕಿಯ ಜ್ವಾಲೆಗಳು ಹೊರಡುವಂತೆ ಎಲ್ಲ ಇಂದ್ರಿಯ ದ್ವಾರಗಳಿಂದಲೂ ಉರಿಯು ಕೆದರಲಾರಂಭಿಸಿತು. ಆಗ ವಿದುರನು ಆ ಸಭೆಯನ್ನು ನೋಡಿ, ಎಲೈ ದೀಪವಂಶದ ರಾಜರೇ, ಎಂತಹ ಮಹಾಭಯವು ಪ್ರಾಪ್ತವಾಯಿತೋ ನೋಡಿರಿ. ಭೀಮನಿಂದ ಈ ಅನರ್ಥಗಳೆಲ್ಲ ಸಂಭವಿಸುವುದೇ ನಿಶ್ಚಯವು. ಭರತ ವಂಶಕ್ಕೆ ಸಂಭವಿಸಿದ ಈ ಅಪಕೀರ್ತಿಯು ಪ್ರಾರಬ್ಧ ಫಲಕ್ಕೆ ಫಲವಾಗಿ, ಪ್ರಾರಬ್ಧ ಪಾಪಕ್ಕೆ ಫಲವಾಗಿ ದೈವದಿಂದಲೇ ಉಂಟಾಗಿದೆ ಎಂಬುದು ನಿಜವು. ಧೃತರಾಷ್ಟ್ರ ಪುತ್ರ, ಸಾಧ್ವಿಯಾದ ಹೆಂಗಸನ್ನು ಸಭೆಗೆ ಎಳೆದು ತಂದು ಅವಳೊಡನೆ ವಿವಾದ ಹೂಡುವುದು ದ್ಯೂತಕ್ಕಿಂತಲೂ ಕ್ರೂರವಾದ ನೀಚ ಕಾರ್ಯವು. ಇದರಿಂದ ನಿಮ್ಮ ಯೋಗಕ್ಷೇಮಗಳೆರಡೂ ಕೆಟ್ಟವು. ಕೌರವರು ಕೇವಲ ಪಾಪಾಲೋಚನೆಗಳನ್ನು ಮಾಡುತ್ತಿರುವರು. ಓ ಸಭಾಸದರೇ, ಧರ್ಮವು ತಟ್ಟರೆ ಸಭೆಯೆಲ್ಲವೂ ಕೆಟ್ಟ ಹಾಗೆಯೇ. ಈಗ ಜೂಜಾಡಿದ ಧರ್ಮರಾಜನು ತನ್ನನ್ನು ತಾನಿಟ್ಟು ಸೋಲುವುದಕ್ಕೆ ಮೊದಲೇ ಇವಳನ್ನು ಪಂಥಕ್ಕಿಟ್ಟು ಸೋತಿದ್ದರೆ ಆಗ ಅವಳು ಅವನ ಸ್ವತ್ತಾಗಿರುತ್ತಿದ್ದಳು. ಈಗ ನಡೆದುದು ಹಾಗಲ್ಲ. ತನ್ನ ಸ್ವಾತಂತ್ರ್ಯವನ್ನು ಕಳೆದುಕೊಂಡವನು ಒಂದು ವಸ್ತುವನ್ನು ಪಂಥಕ್ಕಿಟ್ಟು ಆಡಿದಾಗ ಅದನ್ನು ಜಯಿಸುವುದು ಸ್ವಪ್ನದಲ್ಲಿ ಜಯಿಸಿದ ಧನಕ್ಕೆ ಸಮಾನವೇ ಎಂದು ನನಗೆ ತೋರುತ್ತಿದೆ. ಏಕೆಂದರೆ ಮೊದಲೇ ಧರ್ಮರಾಜನು ತನ್ನನ್ನು ಪಂಥಕ್ಕಿಟ್ಟು ಸೋತಿರುವುದರಿಂದ ಒಂದೊಮ್ಮೆ ದ್ರೌಪದಿಯನ್ನು ಪಂಥಕ್ಕಿಟ್ಟು ಆತ ಏನಾದರೂ ಗೆದ್ದಿದ್ದರೂ ಅದೆಲ್ಲವೂ ಆತನ ಯಜಮಾನನಿಗೆ ಸೇರಿಬಿಡುತ್ತಿತ್ತು. ಆ ಕಾರಣದಿಂದ ಹಾಗೆ ಜಯಿಸುವುದು ಸ್ವಪ್ನದಲ್ಲಿ ಜಯಿಸಿದ ಧನಕ್ಕೆ ಸಮಾನವೇ. ಕೌರವರೇ, ಈ ಶಕುನಿಯ ಮಾತನ್ನು ಕೇಳಿ ಧರ್ಮವನ್ನು ಬಿಟ್ಟು ಕೆಟ್ಟು ಹೋಗಬೇಡಿರಿ ಎಂದನು. ಆಮೇಲೆ ದುರ್ಯೋಧನನು, ದ್ರೌಪದಿ, ಭೀಮಾರ್ಜುನರು ಮೊದಲಾದ ನಿನ್ನ ಈ ಪತಿಗಳಾದರೂ ಈಗ ದುರ್ಯುಧಿಷ್ಠಿರನಿಗೆ ನೀನು ಅಧೀನಳಲ್ಲವೆಂದು ತಮ್ಮ ಬಾಯಿಂದ ನುಡಿಯಲಿ, ಒಡನೆಯೇ ದಾಸ್ಯದಿಂದ ನಿನ್ನನ್ನು ಬಿಡಿಸುವೆನು ಎಂದನು. ಆಗ ಅರ್ಜುನನು, ದುರ್ಯೋಧನ, ನಮ್ಮಣ್ಣನು ತನ್ನನ್ನು ಸೋಲುವುದಕ್ಕೆ ಮೊದಲು ನಮ್ಮೆಲ್ಲರಿಗೂ ಪ್ರಭುವಾಗಿದ್ದನೆಂಬುದು ನಿಜವೇ. ಅವನು ತನ್ನನ್ನಿಟ್ಟು ಸೋತ ಮೇಲೆ ಅವನು ಯಾರಿಗೆ ಪ್ರಭುವೆಂಬುದನ್ನು ನೀನೇ ಯೋಚಿಸಿ ನೋಡಬಹುದು ಎಂದನು. ಇಷ್ಟರಲ್ಲಿ ಕರ್ಣನು ಮೇಲೆದ್ದು ದುಶ್ಯಾಸನನನ್ನು ಕರೆಯುತ್ತಾ, ದುಶ್ಯಾಸನ, ನಾನು ಹೇಳುವುದನ್ನು ಕೇಳು. ಸುಮ್ಮನೆ ಇಲ್ಲಿ ಇವರೊಡನೆ ಶುಷ್ಕ ವಾದಗಳಿಂದ ಕಾಲವನ್ನು ಕಳೆಯುತ್ತಿರುವುದೇಕೆ? ಈ ದ್ರುಪದ ಪುತ್ರಿಯನ್ನು ನೀನು ಇಲ್ಲಿಂದ ಕರೆದುಕೊಂಡು ಹೊರಟು ಹೋಗು. ಮಿತ್ರ ದುರ್ಯೋಧನ, ಇವಳನ್ನು ನೀನು ದಾಸಿಯೆಂದೇ ಭಾವಿಸಿ ನಿನ್ನ ಇಷ್ಟ ಬಂದಂತೆ ಅನುಭವಿಸಬಹುದು. ಮಿತ್ರ ದುರ್ಯೋಧನ, ಅವಳನ್ನು ನೀನು ದಾಸಿಯೆಂದೇ ಭಾವಿಸಿ ನಿನ್ನ ಇಷ್ಟ ಬಂದಂತೆ ಅನುಭವಿಸಬಹುದು ಎಂದನು ಆ ಕರ್ಣ. ಆಗ ಶಕುನಿಯು, ಭಲೆ ಭಲೆ ಕರ್ಣ, ಒಳ್ಳೆ ಸಾರವಾದ ಮಾತನ್ನಾಡಿದೆ. ಅವಳನ್ನು ಇವನು ಎಷ್ಟು ಬಂದಂತೆ ಅನುಭವಿಸಬಹುದೆಂದು ಹೇಳಿದುದು ಸಾರವಾದ ಮಾತು ಎಂದನು.
ಒಡನೆಯೇ ದುಶ್ಯಾಸನನು ದ್ರೌಪದಿಯನ್ನು ಬಲಾತ್ಕಾರದಿಂದ ದುರ್ಯೋಧನನ ಮನೆಗೆ ಕರೆದುಕೊಂಡು ಹೋಗುವುದಕ್ಕಾಗಿ ಬಂದು ಹಿಡಿದೆಳೆದನು. ಆಗ ಪಾಂಚಾಲಿಯು ಗೊಳೋ ಎಂದು ವಿಲಪಿಸುತ್ತಾ, ಅಯ್ಯೋ, ನನ್ನನ್ನು ಕಾಪಾಡುವವರಿಲ್ಲವೇ? ಭೀಷ್ಮಾಚಾರ್ಯ, ದ್ರೋಣಾಚಾರ್ಯ, ಕೃಪಾಚಾರ್ಯ, ಅಶ್ವತ್ಥಾಮ, ಧರ್ಮವತ್ಸಲನಾದ ಓ ವಿದುರ, ನನ್ನನ್ನು ರಕ್ಷಿಸಿರಿ. ಧೃತರಾಷ್ಟ್ರ ಮಹಾರಾಜ, ನಿನ್ನ ಸೊಸೆಯನ್ನು ರಕ್ಷಿಸು. ದೇವಿ ಗಾಂಧಾರಿ, ನೀನು ಎಲ್ಲವನ್ನೂ ತಿಳಿದವಳಲ್ಲವೇ? ಇಲ್ಲಿ ನನ್ನ ಸ್ಥಿತಿಯನ್ನು ನೀನು ಕಣ್ಣಾರೆ ನೋಡಿದೆಯಲ್ಲವೇ? ಈ ಭಯದಿಂದ ನನ್ನನ್ನು ರಕ್ಷಿಸು. ಕುಂತಿ, ಕೆಲವು ವೀರಮಾತೆ, ನನ್ನ ಸ್ಥಿತಿಯನ್ನು ಕಾಣೆಯ. ದುರಾತ್ಮರಿಂದ ಅವಮಾನಿತಳಾಗುವ ನನ್ನನ್ನು ಕಾಪಾಡು. ನಾನು ಎಷ್ಟು ವಿಲಪಿಸಿದರೂ ಒಬ್ಬರಾದರೂ ಬಾಯಿ ಬಿಡದಿದ್ದರೆ ನಾನು ಈ ದುರ್ಯೋಧನನ ಕೈಯಲ್ಲಿ ಸಿಕ್ಕಿ ಸತ್ತು ಹೋಗುವೆನಲ್ಲ. ಆ ಪಾಂಡು ಮಹಾರಾಜನು, ಇಂದ್ರ, ಯಮ, ವಾಯುಗಳು, ಅಶ್ವಿನಿ ದೇವತೆಗಳು ಇವರಾದರೂ ಸೊಸೆಯಾದ ನನ್ನನ್ನು ರಕ್ಷಿಸದೆ ಹೋದರೆ ಪತಿವ್ರತೆಯು ಭಾಗ್ಯಹೀನೆಯೂ ಆದ ನಾನು ಹೇಗೆ ಬದುಕಿರಲಿ? ಅಯ್ಯೋ, ಕಷ್ಟವೇ ಎಂದಳು. ಆಗ ವಿದುರನು, ರಾಜಕುಮಾರಿ, ನೀನು ಹೇಳಿದುದನ್ನೆಲ್ಲ ಕೇಳುತ್ತಲೇ ಇರುವೆನು. ಪಾಂಡವರೇನು ಮಾತಾಡುವುದಿಲ್ಲ. ಪಾಪಿಯಾದ ಈ ದುರ್ಯೋಧನನಿಗೆ ಈಗ ನಾನಾಡುವ ಮಾತನ್ನು ನೀನೇ ಕೇಳಬಹುದು. ದುರ್ಯೋಧನನು ಅವನ ಅನುಚರರು ಪರಮ ದುಷ್ಟರು. ಧೃತರಾಷ್ಟ್ರನು ಮಕ್ಕಳೊಡನೆ ಸೇರಿ ಕಪಟವನ್ನೇ ಮಾಡುತ್ತಿರುವನು. ಪಾಪಿಯಾದ ದುರ್ಯೋಧನನು ನಾನು ಹೇಳಿದ ಮಾತನ್ನಾದರೂ ಕೇಳುವನೆಂಬ ನಿಶ್ಚಯವೇನು ಎಂದು ಹೇಳಿ ಆಮೇಲೆ ದುರ್ಯೋಧನನನ್ನು ಕುರಿತು, ಕುಮಾರ, ದ್ರೌಪದಿಯನ್ನು ಪೀಡಿಸಬೇಡ. ಮುಂದಿನ ಅನರ್ಥವನ್ನು ನೀನು ಕಾಣದಿರುವೆ. ಮಹಾರಾಜ, ನೀನು ಇದಕ್ಕೆಲ್ಲ ಅವಕಾಶ ಕೊಟ್ಟರೆ ಇದೇ ಕಾರಣವನ್ನು ಹಿಡಿದು ಪಾಂಡವರು ನಿನ್ನ ಪುತ್ರರೆಲ್ಲರನ್ನು ಅವರ ಪರಿವಾರಗಳೊಡನೆ ನಾಶ ಮಾಡಿಬಿಡುವರು. ನಿನ್ನ ಮಕ್ಕಳನ್ನು ನಿವಾರಿಸು, ಅವರ ನಾಶವನ್ನು ನೀನು ಕೋರಬೇಡ ಎಂದನು. ಈ ಮಾತಿಗೆ ಧೃತರಾಷ್ಟ್ರನು ಪ್ರತ್ಯುತ್ತರವನ್ನು ಕೊಡಲಿಲ್ಲ. ದೈವದಿಂದ ಬುದ್ಧಿಗೆಟ್ಟ ಪಾಪಿ ದುರ್ಯೋಧನನಾದರೂ ವಿದುರನ ಮಾತಿಗೆ ಲಕ್ಷ್ಯ ಕೊಡದೆ ಗರ್ವಾತಿಶಯದಿಂದ ದ್ರೌಪದಿಯನ್ನು ಓರೆನೋಟದಿಂದ ನೋಡುತ್ತಾ ಅವಳಿಗೆ ತನ್ನ ತೊಡೆಯನ್ನು ತಟ್ಟಿ ತಟ್ಟಿ ತೋರಿಸುತ್ತಿದ್ದನು. ಇದನ್ನು ನೋಡುತ್ತಿದ್ದ ಭೀಮನು ಈ ಅವಮಾನವನ್ನು ಸಹಿಸಲಾರದೆ ಕೆಂಪೇರಿದ ಕಣ್ಣುಗಳನ್ನು ಅಗಲಿಸಿ ಕೋಪದಿಂದ ಆ ಸಭೆಯಲ್ಲಿ ಹೀಗೆಂದು ಹೇಳುವನು: ಎಲೈ, ಈ ಸಭಾ ಮಧ್ಯದಲ್ಲಿ ನಾನು ಸಾರಿ ಸಾರಿ ಹೇಳುವೆನು, ಈ ದುರಾತ್ಮನಾದ ದುರ್ಯೋಧನನನ್ನು ನಾನು ಕೊಲ್ಲುವೆನು. ಧನಂಜಯನು ಕರ್ಣನನ್ನು ಕೊಲ್ಲುವನು. ಮೋಸದ ಜೂದಾಳಿಯಾದ ಶಕುನಿಯನ್ನು ಸಹದೇವನು ಕೊಲ್ಲುವನು. ಇದು ಸತ್ಯವು. ಮುಂದೆ ಯುದ್ಧವು ನಡೆಯುವಾಗ ದೇವತೆಗಳು ಈ ನಮ್ಮ ಪ್ರತಿಜ್ಞೆಗಳನ್ನು ಸತ್ಯವಾಗಿಯೇ ಮಾಡುವರು. ನನ್ನ ಗದೆಯಿಂದ ನಾನು ಈ ದುರ್ಯೋಧನನನ್ನು ಕೊಂದು ಕೆಡಹಿ ಇವರೆಲ್ಲರ ಮುಂದೆ ಇವನ ತಲೆಯನ್ನು ನನ್ನ ಕಾಲಿಂದ ಮೆಟ್ಟುವೆನು. ಈ ದುರಾತ್ಮನಾದ ದುಶ್ಯಾಸನನ ಎದೆಯನ್ನು ಸೀಳಿ ಸಿಂಹದಂತೆ ಅವನ ರಕ್ತವನ್ನು ಕುಡಿಯುವೆನು ಎಂದನು.
ಆಗ ಅರ್ಜುನನು, ಭೀಮಸೇನ, ನಿನ್ನಲ್ಲಿ ವೈರವನ್ನು ಬೆಳೆಸಿದವರು ಭೂಮಿಯಲ್ಲಿ ಬದುಕುವುದೆಂದರೇನು? ಮನೆಯಲ್ಲಿ ಸುಖವಾಗಿ ಕುಳಿತವರು ಮುಂದಿನ ಮಹಾಭಯವನ್ನು ಅರಿಯರು. ಸತ್ಪುರುಷರ ಪ್ರತಿಜ್ಞೆಯು ಬರೀ ಮಾತಿನಿಂದ ತಿಳಿಯಲಾರದು. ಅವರು ಕ್ಷತ್ರ ಧರ್ಮವನ್ನು ಹಿಡಿದು ಯುದ್ಧಕ್ಕೆ ಬಂದಾಗ ಅದರ ಫಲವು ತಿಳಿಯುವುದು. ಈ ದುರ್ಯೋಧನನು, ಕರ್ಣನು, ಶಕುನಿ, ನೀಚನಾದ ಈ ದುಶ್ಯಾಸನನು, ಈ ನಾಲ್ವರ ರಕ್ತವನ್ನು ಆಗ ಈ ಭೂಮಿಯು ಕುಡಿಯುವುದು. ನಮ್ಮಲ್ಲಿ ಅಸೂಯೆಯಿಂದ ಹರಡುತ್ತಿರುವ ಈ ಕರ್ಣನನ್ನು ನೀನು ನಿಯಮಿಸಿದಂತೆ ನಾನೇ ಯುದ್ಧದಲ್ಲಿ ಕೊಲ್ಲುವೆನು. ಅವನ ಅನುಚರರನ್ನು ಕೊಲ್ಲುವೆನು. ಇವನ ಮಾತಿಗಾಗಿ ಸಂತೋಷ ಪಡುತ್ತಿರುವ ಈ ದುರಾತ್ಮರ ಕಣ್ಣು ಮುಂದೆಯೇ ಇವರನ್ನು ಕೊಲ್ಲುವೆನು. ಅಲ್ಲದೆ ಬುದ್ಧಿಗೆಟ್ಟು ನನ್ನನ್ನು ವಿರೋಧಿಸುವವರೆಲ್ಲರೂ ನನ್ನ ಬಾಣಗಳಿಗೆ ಬಲಿಯಾಗಿ ಯಮಪುರಿಗೆ ಹೋಗುವರು. ಈ ನನ್ನ ಮಾತು ಅಸತ್ಯವಾದರೆ ಹಿಮಾಲಯವಾದರೂ ತಾನಿದ್ದ ಕಡೆಯಿಂದ ಕದಲುವುದು. ಸೂರ್ಯನು ಕಾಂತಿಹೀನನಾಗುವನು, ಚಂದ್ರನಲ್ಲಿಯ ಶೈತ್ಯವು ನಷ್ಟವಾಗುವುದು ಎಂದನು. ಆಮೇಲೆ ಸಹದೇವನು ಮೇಲೆದ್ದು ನಿಂತು ಕೋಪದಿಂದ ಕೆಂಪೇರಿದ ಕಣ್ಣುಗಳೊಡನೆ ನೆಟ್ಟುಸಿರು ಬಿಡುತ್ತಾ ತನ್ನ ತೋಳನ್ನು ಮೇಲಕ್ಕೆತ್ತಿ, ಎಲಾ ಶಕುನಿ, ಗಾಂಧಾರ ಕುಲದ ಕೀರ್ತಿಯನ್ನೇ ಕೆಡಿಸಿದ ಎಲಾ ನೀಚ, ನೀನು ಯಾವುದನ್ನು ದಾಳಗಳೆಂದು ತಿಳಿದಿರುವೆಯೋ ಅವು ದಾಳಗಳಲ್ಲ, ಅವು ಕ್ರೂರ ಬಾಣಗಳೆಂದು ತಿಳಿ. ಅಣ್ಣನಾದ ಭೀಮನು ಹೇಳಿದಂತೆಯೇ ನಿನ್ನ ವಿಷಯದಲ್ಲಿ ನನ್ನ ಕರ್ತವ್ಯವನ್ನು ನಾನು ಮಾಡುವೆನು. ನೀನು ಕ್ಷತ್ರ ಧರ್ಮವನ್ನು ಹಿಡಿದು ಯುದ್ಧಕ್ಕೆ ಮಾತ್ರ ಬಂದು ನಿಂತರೆ ಸಾಕು, ನಿನ್ನನ್ನು ನಿನ್ನ ಪರಿವಾರಗಳೊಡನೆ ತೀರಿಸಿ ಬಿಡುವುದು ನಿಶ್ಚಯವು. ಆಗ ಈಗಲೇ ನಾನು ಮಾಡಬೇಕೆಂದಿರುವ ಕಾರ್ಯಗಳನ್ನೆಲ್ಲ ನೀನು ಮಾಡಬೇಕೆಂದಿರುವ ಕಾರ್ಯಗಳನ್ನೆಲ್ಲ ಮಾಡಿ ಮುಗಿಸಿಬಿಡು ಎಂದನು. ಆಮೇಲೆ ಆ ಸಭೆಯನ್ನೆಲ್ಲ ತನ್ನ ರೂಪದಿಂದ ಮೋಹಗೊಳಿಸತಕ್ಕ ನಕುಲನು ಮೇಲೆದ್ದು, ನನ್ನ ಎಲ್ಲ ಎಲೈ ಸದಸ್ಯರೇ ಕೇಳಿರಿ, ಈ ದ್ಯೂತ ಸಭೆಯಲ್ಲಿ ದ್ರೌಪದಿಯನ್ನು ಕುರಿತು ಈ ಕೌರವರು ಯಾವ ಕಠಿಣ ವಾಕ್ಯಗಳನ್ನಾಡಿದರು ಅದಕ್ಕೆ ಫಲವನ್ನು ನಾನು ತೋರಿಸುವೆನು. ಕಾಲ ಪ್ರೇರಿತನಾಗಿ ಇಂತಹ ದುಷ್ಕಾರ್ಯವನ್ನು ನಡೆಸಿದ ಈ ಧೃತರಾಷ್ಟ್ರ ಪುತ್ರರನ್ನು ಬಹಳ ಮಟ್ಟಿಗೆ ನಾನೇ ಯಮಪುರಿಗೆ ಸೇರಿಸುವೆನು. ಶಕುನಿಯ ಪ್ರಿಯ ಪುತ್ರನಾದ ದುರಾತ್ಮನಾದ ಉಲೂಕನನ್ನು ನಾನೇ ಯುದ್ಧದಲ್ಲಿ ಕೊಲ್ಲುವೆನು. ಧರ್ಮರಾಜಾಜ್ಞೆಯಿಂದ ದ್ರೌಪದಿಯ ಮನಃಪ್ರೀತಿಗಾಗಿ ಶೀಘ್ರದಲ್ಲಿಯೇ ಈ ಭೂಮಿಯಲ್ಲಿ ಧೃತರಾಷ್ಟ್ರನ ಮಕ್ಕಳಾರು ಇಲ್ಲದಂತೆಯೇ ಮಾಡುವೆನು ಎಂದನು. ಆಮೇಲೆ ದ್ರೌಪದಿಯು, ಎಲಾ ದುರಾತ್ಮ ದುರ್ಯೋಧನ, ನೀನು ಯಾವ ತೊಡೆಯನ್ನು ತಟ್ಟಿ ನನಗೆ ತೋರಿಸಿದೆಯೋ, ಯಾವ ತೊಡೆಯನ್ನು ನೋಡಿ ಆನಂದ ಪಡುತ್ತಿರುವೆಯೋ ಆ ತೊಡೆಯಲ್ಲಿಯೇ ನಿನಗೆ ಮರಣವು. ನನ್ನನ್ನು ಅವಮಾನಗೊಳಿಸಿದ ನಿನ್ನ ತಮ್ಮ ದುಶ್ಯಾಸನನ ರಕ್ತವನ್ನು ವೃಕೋದರನು ಕುಡಿಯುವುದು ನಿಶ್ಚಯವು. ಅರ್ಜುನನು ಪಾಪಿಷ್ಠನಾದ ಈ ಕರ್ಣನನ್ನು, ಸಹದೇವನು ಕಪಟ ಬುದ್ಧಿಯುಳ್ಳ ಈ ಶಕುನಿಯನ್ನು ಕೊಲ್ಲುವುದು ನಿಶ್ಚಯವೇ ಎಂದಳು.
ಓ ಜನಮೇಜಯ ರಾಜ, ದ್ರೌಪದಿಯು ಈ ಮಾತನ್ನು ಹೇಳಿ ಮುಗಿಸುವಷ್ಟರಲ್ಲಿಯೇ ಅವಳ ಮೇಲೆ ಆಕಾಶದಿಂದ ದೊಡ್ಡ ಪುಷ್ಪವೃಷ್ಟಿಯು ಕರೆಯಿತು. ಪಾಂಡವರ ಪ್ರತಿಜ್ಞೆಯನ್ನು ಕೇಳಿದ ಮೇಲೆ ಸಭೆಯಲ್ಲಿ ಇದ್ದವರಾರು ಯಾವ ಮಾತನ್ನು ಆಡಲಿಲ್ಲ. ಅರ್ಜುನನ ಭಯದಿಂದ ಆ ಸಭೆಯು ನಿಶ್ಶಬ್ದವಾಗಿ ಕುಳಿತಿದ್ದಿತು. ಇದು 92ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.